ನಮ್ದು ಚನ್ನಗಿರಿ ತಾಲೂಕು, ವನ್ನೇಮರದಹಳ್ಳಿ, ದಾವಣಗೆರೆ ಜಿಲ್ಲೆ. ನಾವು ಎಂ ಪಿ ಅವರು ಪ್ರಭಾ ಮೇಡಮ್ ಅವ್ರ ಹತ್ರ ಬಂದಿದ್ವಿ. ಬಂದಾಗ ಅವರು ನಮಗೆ ಅವ್ರನ್ನ ಕಾಣ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅವಕಾಶ ಮಾಡಿದ್ಮೇಲೆ ಈಗ ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ಎಂ ಪಿ ಅವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವರೇ ಸಾರ್ವಜನಿಕರು ಬಂದು ಹೋದ್ರು ಸಹಿತ ಅವರ ಬೇಡಿಕೆಗಳನ್ನ ಈಡೇರಿಸ್ತಾರೆ. ನಾವು ನಮ್ಮ ಊರಿನ ತೇರಿನ ವಿಚಾರ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಅದಕ್ಕೆ ಅವರು ಸ್ಪಂದನೆ ಮಾಡಿ, ಆಯ್ತು, ನಾನು ಎರಡು ಮೂರು ದಿವಸದಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು. ಮತ್ತು ಸಂಸತ್ನಲ್ಲಿ ಪ್ರಧಾನಿಯವರ ಎದುರಿಗೆ ಎಲ್ಲಾ ವಿಚಾರವಾಗಿ ಚ- ವಿಸ್ತೃತವಾಗಿ ಚರ್ಚೆ ಮಾಡ್ತಕ್ಕಂಥ ಚಾಕಚಕ್ಯತೆ ಇದೆ.
ಏಕೈಕ ಮಹಿಳೆ.
ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯನ್ನೇ ಬಹಳ ಆ, ವ್ಯವಸ್ಥಿತವಾಗಿ ಇವತ್ತು ಎಂ ಪಿ ಅವರನ್ನ ಕಾಣೋದು, ಕೇಳೋದು, ಮಾತಾಡ್ಸೋದೇ ಆಗ್ಲಿ, ಎಲ್ಲಾ ವಿಚಾರದಲ್ಲಿ ಸಹಿತ ಅವರು ಸ್ಪಂದನೆ ಮಾಡ್ತಾರೆ. ಅವ್ರ ಫ್ಯಾಮಿಲಿನೂ ಸಹಿತ ಸ್ಪಂದನೆ ಮಾಡ್ತಾರೆ.
ಅಡಿಕೆ ಬಗ್ಗೆ
ಮತ್ತೆ ಚನ್ನಗಿರಿ ತಾಲೂಕು ಅಡಿಗೆ ಬೆಳೆಗಾರರ ಬಗ್ಗೆನೂ ಸಹಿತ ಸಂಸತ್ನಲ್ಲಿ ಅವರು ಚರ್ಚೆ ಮಾಡಿದ್ದಾರೆ.
ಯಾರು ಮಾಡ.
ಹಂಗಾಗಿ ನಮ್ಮ ಮೇಡಮ್ ಅವರ ಬಗ್ಗೆ ನಾವು ಅಭಾರಿಯಾಗಿದ್ದೀವಿ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಎಲ್ಲರೂ ಸಹಿತ ನಮ್ಮ ವನ್ಯಮೃಗದ ಗ್ರಾಮಸ್ಥರ ಪರವಾಗಿ ನಾವು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.